ಸೊಲ್ಮೆಲು ಮಾತೆರೆಗ್ಲಾ ಎನ್ನ ಪುದರ್ KRISHAAN KARKERA. ಯಾನಿನಿ ಪದ ಪನೊಂದುಲ್ಲೆ ತಾಮರೆ ಪೂ. ಕೇಸರ್ಡ್ ಅರಳುನ ತಾಮರೆ ಈ ತೂವೆರೆ ಪೊರ್ಲುದ ಬಾಮೊನೆ ಈ ತೂವೆರೆ ಪೊರ್ಲುದ ಬಾಮೊನೆ ಈ. ಕೇಸರ್ಡ್ ಅರಳುನ ತಾಮರೆ ಈ ತೂವೆರೆ ಪೊರ್ಲುದ ಬಾಮೊನೆ ಈ ತೂವೆರೆ ಪೊರ್ಲುದ ಬಾಮೊನೆ ಈ. ಗುಲಾಬಿ ಬೊಲ್ದುನ ಬಣ್ಣೊಡೆ ಈ ಪಚ್ಚೆ ದಂಟುಡು ಕಲಸುವ ಈ. ಗುಲಾಬಿ ಬೊಲ್ದುನ ಬಣ್ಣೊಡೆ ಈ ಪಚ್ಚೆ ದಂಟುಡು ಕಲಸುವ ಈ. ನೀರುಡು ನಡುಟು ಮೀಂದುವ ಈ ದೇವೆರ್ ಪಾದುನ ಸಂದೊಯೆ. ನೀರುಡು ನಡುಟು ಮೀಂದುವ ಈ ದೇವೆರ್ ಪಾದುನ ಸಂದೊಯೆ. ಕೆಸರುಡು ಅರಳುನ ತಾಮರೆ ಈ ತೂವೆರೆ ಪೊರ್ಲುದ ಬಾಮೊನೆ ಈ ತೂವೆರೆ ಪೊರ್ಲುದ ಬಾಮೊನೆ ಈ. ಧನ್ಯವಾದ.